ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಎಲ್ಲ ಪ್ರಮುಖ ಲೀಡರ್ಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ನನ್ನ ನಾಯಕರು ಒಟ್ಟುಗೂಡಿ ತಂಬ್ರಕಲ್ ಪಂಚಾಯಿತಿಯ ಬಾಳಸಂದ್ರ ಏನಿವತ್ತು ಮೈನಾರಿಟಿ ಮೊರಾರ್ಜಿ ದೇಸಾಯಿ ಸ್ಕೂಲನ್ನು ಉನ್ನತೀಕರಣ ಮಾಡಲಿಕ್ಕೆ ಲಾಸ್ಟ್ ವರ್ಷ ಏನು ಅನುದಾನವನ್ನು ಕೇಳಿದ್ವಿ, ಅನುದಾನವನ್ನು ಸುಮಾರು ಇವತ್ತು ಎಷ್ಟು ಬಿಲ್ಡಿಂಗ್ ಇದೆ ಅದಕ್ಕಿಂತ ಎರಡರಷ್ಟು ಬಿಲ್ಡಿಂಗ್ ಹೋಗಲಿಕ್ಕೆ 4.5 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿ ಏನು ತಂದು ಇವತ್ತು ಕಾಂಟ್ರಾಕ್ಟ್ಗೆ ಕೊಟ್ಟಿದ್ವಿ. ಅದನ್ನು ಗುದ್ದಲಿ ಪೂಜೆನ ಮಾಡಲಿಕ್ಕೆ ಡೇಟ್ ಕೇಳ್ತಾ ಇದ್ರು. ಅದನ್ನು ಬಂದು ಇವತ್ತು ಡೇಟು ನಾಳೆಯಿಂದ ಧನುರ್ಮಾಸ ಅಂದ್ಬಿಟ್ಟು ಇವತ್ತು ಡನ್ ಬಂದು ಇದನ್ನು ಇದು ಮಾಡಿ ಹೋಗ್ತಿದ್ವಿ. ಅದೇ ಪರವಾಗಿ ಲಾಸ್ಟ್ ಟೈಮ್ ಬಂದಾಗ ನರೇಗಾಯಿಂದ ಪಂಚಾಯತಿ ಕೂಡ ಹೇಳಿದ್ದೆ, ಒಂದು ವಾಲಿಬಾಲ್ ಕೋರ್ಟು ಮತ್ತು ಇಂಡೋರ್ ಇದನ್ನು ಮಾಡಿಕೊಡಿ ಅಂತ ಹೇಳಿದ್ದೆ. ಅದನ್ನು ಸ್ಟಾರ್ಟ್ ಆಗಿದೆ, ಅದು ಸ್ಟಾರ್ಟ್ ಆಗಿದೆ. ಹೆಣ್ಮಕ್ಳಿಗೆ ಒಂದು ವಿಶೇಷವಾಗಿ ಅದನ್ನು ರೂಮ್ಸು ಹೇಳಿದ್ವಿ, ಅದು ಸ್ಟಾರ್ಟ್ ಆಗಿದೆ. ಇವತ್ತು ಬಹುಶಃ ಈ ಒಂದು ಹೋಬಳಿದಲ್ಲಿ ಬಹುಶಃ ಈ ಥರ ಈ ತಕ್ಕ ಸ್ಕೂಲ್ ಎಲ್ಲೂ ಇಲ್ಲ. ಬಹುಶಃ ನಾನು ಪ್ರಾಂಶುಪಾಲರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಸ್ಕೂಲ್ ಕಟ್ಟೋದು ಮುಖ್ಯ ಅಲ್ಲ, ಸ್ಕೂಲ್ ಸ್ವಚ್ಛತೆಗೊಳಿಸೋದು ತುಂಬ ಮುಖ್ಯ ಆಗ್ತದೆ. ಬಹುಶಃ ನಿಮ್ಮ ಕಾಂಪೌಂಡ್ ಒಳಗಡೆ ಬಂದು ನೋಡಿದ ಬೋರ್ಡ್ ಸಾಕಷ್ಟು ಸ್ನೇಕ್ಸ್ ಬಂದು ಸೇರ್ಕೊಂಡಿರ್ತವೆ, ಅಷ್ಟು ಹುಲ್ಲು ಬೆಳೆದಿದೆ. ಅದಲ್ಲ, ಇದು ಬಂದು ರೆಸಿಡೆಂಟಲ್ ಸ್ಕೂಲು. ದಯವಿಟ್ಟು ಇದನ್ನ ದೊಡ್ಡ ಮಟ್ಟಕ್ಕೆ ಇದನ್ನ ಕ್ಲೀನ್ ಮಾಡಿಸ್ಬೇಕಂತ ನಾನು ನಿಮಗೆ ಆದೇಶ ಮಾಡ್ತಾ ಇದ್ದೀನಿ. ಇನ್ನು ಬರೀ 6 ತಿಂಗಳಿಂದ 8 ತಿಂಗಳ ಒಳಗಡೆ ಇದನ್ನ ಎರಡು ಮಹಡಿಯನ್ನ, ಅಂದ್ರೆ ಸಾಕಷ್ಟು ಕೊಠಡಿಗಳನ್ನ ಕ್ಲಾಸ್ ರೂಮ್ ಕಟ್ಟಲಿಕ್ಕೆ 4.5 ಕೋಟಿ ರೂಪಾಯಿ ಏನು ಬಿಡುಗಡೆ ಆಗಿದೆ. ಖಂಡಿತವಾಗ್ಲೂ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ಕಾಂಟ್ರಾಕ್ಟರ್ ಇದನ್ನ ಬೇಗ ಮಾಡಿ ಇದನ್ನ ಉದ್ಘಾಟನೆ ಕರಿಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.